ಇತ್ತೀಚೆಗೆ ಬ್ರಿಗೇಡ್ ಬಗ್ಗೆ ಸಾಕಷ್ಟು ಚರ್ಚೆ ಶುರುವಾಗಿದೆ. ಮೊನ್ನೆ ನಾನು ಬಾಗಲಕೋಟೆ ಜಿಲ್ಲೆ ಜಮಖಂಡಿಯಲ್ಲಿ ಹೋದಂಥ ಸಂದರ್ಭದಲ್ಲಿ ಅನೇಕ ಜಗದ್ಗುರುಗಳು, ಸಮಾಜ ಸೇವಕರು, ರಾಜಕಾರಣಿಗಳು ಒಂದು ದೊಡ್ಡ ಸಭೆ ನಡೀತು. ಆ ಸಭೆಯಲ್ಲಿ ಪೂಜ್ಯ ಜಯಮೃತ್ಯುಂಜಯ ಸ್ವಾಮೀಜಿಯವರು ನನಗೂ ಮತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಖಡ್ಗವನ್ನು ಕೊಟ್ಟು ಹಿಂದೂ ಉಳಿದ ವರ್ಗದವ್ರಿಗೆ, ದಲಿತರಿಗೆ, ಎಲ್ಲ ಹಿಂದೂಗಳಿಗೆ ರಕ್ಷಣೆ ಕೊಡೋಂಥ ಒಂದು ದೊಡ್ಡ ಬ್ರಿಗೇಡ್ ನೀವು ಕಟ್ಟಬೇಕು. ನಿಮ್ಮಿಬ್ಬರ ಕೈಯಲ್ಲೂ ಕೂಡ ಖಡ್ಗ ಈಗಾಗಲೇ ಕೊಟ್ಟಿದೆ. ಒಬ್ಬರ ಮೈಯಲ್ಲಿ ರಾಯಣ್ಣನ ರಕ್ತ ಹರಿತಾ ಇದ್ದರೆ ಇನ್ನೊಬ್ಬ ಮೈಯಲ್ಲಿ ಚೆನ್ನಮ್ಮನ ರಕ್ತ ಹರಿತಾ ಇದೆ. ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ ಅನ್ನಂಥ ರೂಪದಲ್ಲಿ ಮಾಡಿ ನಾವೆಲ್ಲರೂ ನಿಮ್ಗೆ ಸಹಕಾರ ಕೊಡ್ತೀವಿ ಅನ್ನೋಂಥ ಮಾತನ್ನು ಕೂಡ ಅವ್ರು ಹೇಳಿದರು. ಅದಕ್ಕೆ ಪುಷ್ಟಿ ಕೊಡೋ ರೂಪದಲ್ಲಿ ಶ್ರೀಯುತ ಬಸವನಗೌಡ ಪಾಟೀಲ್ ಇರ್ಬೋದು, ಉಳಿದಂಥ ಎಲ್ಲ ಸ್ವಾಮೀಜಿಗಳು ಕೂಡ ಮಾತಾಡಿದ್ರು. ಇಡೀ ಸಭೆಯಲ್ಲಿದ್ದಂಥ ಎಲ್ಲ ಭಕ್ತರು ಅದಕ್ಕೆ ತುಂಬ ಹರ್ಷೋದ್ಗಾರವಾಗಿ ಬೆಂಬಲವನ್ನು ವ್ಯಕ್ತಪಡಿಸಿದ್ರು. ಅದಾದ ನಂತರ ಇಡೀ ರಾಜ್ಯದಿಂದ ಅನೇಕ ಫೋನ್ ಕರೆಗಳು ಬರ್ತಾ ಇದೆ. ಅನೇಕರು ನನ್ನ ಮನೆಗೆ ಬಂದು ಮಾತಾಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ಒಂದು ಪೂರ್ವಭಾವಿ ಸಭೆಯನ್ನು 7ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ಹುಬ್ಬಳ್ಳಿಯಲ್ಲಿ ಸ್ವಾತಿ ಹೋಟೆಲ್ ಹತ್ರ, IB ಹತ್ರ ಬರುತ್ತೆ, ಅಲ್ಲಿ ಸಭೆ ಕರೆದಿದೆ. ಹುಬ್ಬಳ್ಳಿನಲ್ಲಿ ಸ್ವಾತಿ ಹೋಟ್ಲಲ್ಲಿ ಬೆಳಗ್ಗೆ 11 ಗಂಟೆಗೆ. ಅಲ್ಲಿ ಇವಾಗ ಕರ್ನಾಟಕ ರಾಜ್ಯದಲ್ಲಿರುವಂಥ ಹಿಂದುಳಿದ ವರ್ಗದವರು, ದಲಿತರು ಮತ್ತು ಎಲ್ಲ ವರ್ಗದ ಬಡವರಿಗೆ ನ್ಯಾಯ ದೊರಕಿಸೋದಿಕ್ಕಲ್ಲಿ ಏನೇನು ಮಾಡಬೇಕು ಅನ್ನೋಂಥ ಅಂಶಗಳು ಚರ್ಚೆ ಆಗುತ್ತೆ. ಆ ಸಭೆಗೆ ನಾವು ಯಾರನ್ನೂ ಸಾಧು ಸಂತರನ್ನ ಕರೆದಿಲ್ಲ.
ಅಲ್ಲಿ ಮುಂದೆ ಯಾವ ರೀತಿ ಸಾಧು ಸಂತರ ಬೆಂಬಲವನ್ನು, ಆಶೀರ್ವಾದ ತಗೊಂಡು ಇನ್ನೇನು ಕಾರ್ಯಕ್ರಮಗಳು ಮಾಡಬೇಕು ಅನ್ನೋಂಥ ಅಂಶಗಳ ಬಗ್ಗೆ ಚರ್ಚೆ ಆಗತ್ತೆ. ಇದು ಎಲ್ಲ ವರ್ಗದ ಜನ, ಆ ಜಾತಿ ಈ ಜಾತಿ ಇಲ್ಲ, ಹಿಂದುಳಿದಿರ್ಬೋದು, ದಲಿತರಿರ್ಬೋದು, ಬ್ರಾಹ್ಮಣರು, ಲಿಂಗಾಯತರು, ಒಕ್ಕಲಿಗರು, ಎಲ್ಲ ವರ್ಗದ ಜನನು ಕೂಡ ಅವರ ಏಳಿಗೆಗೆ ಏನು ಮಾಡಬೇಕು ಅನ್ನೋಂಥ ಬಗ್ಗೆ ಚರ್ಚೆ ಆಗುತ್ತೆ. ಜೊತೆಗೆ ಎಲ್ಲ ಪಕ್ಷದ ಜನ ಪಕ್ಷಾತೀತವಾಗಿ ಈಗ ನನಗೆ ಫೋನ್ ಮಾಡ್ತಾ ಇದ್ದಾರೆ, ನಾವು ಬರ್ತೀವಿ ನಾವು ಬರ್ತೀವಿ ಅಂತ. ಲಿಮಿಟ್ಟಾಗಿ ಸುಮಾರು ಒಂದು 30-40 ಜನ ಮಾತ್ರ ಅವತ್ತು ಹುಬ್ಬಳ್ಳಿಯಲ್ಲಿ ಸೇರಿ ಮುಂದಿನ ಕಾರ್ಯಕ್ರಮಗಳನ್ನು ಸಾಧು ಸಂತರನ್ನ ಕರೆದು ದೊಡ್ಡ ಸಂಖ್ಯೆಯಲ್ಲಿ ರಾಜ್ಯ ಮಟ್ಟದಲ್ಲಿ ಎಲ್ಲ ಪ್ರಮುಖರನ್ನು ಕರೆದು ಯಾವತ್ತು ಮಾಡಬೇಕು, ಏನು ಮಾಡಬೇಕು, ಎಲ್ಲಿ ಮಾಡಬೇಕು ಅನ್ನೋಂಥ ಅಂಶಗಳನ್ನು ಅಲ್ಲಿ ಚರ್ಚೆ ನಾವು ಮಾಡಿರಿದ್ದೇವೆ. ಈವನ್ ಈಗ ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ RCB ಅನ್ನೋಂಥ ಮಾತು ಆ ಥರ ಮಾಡಿ ಅನ್ನೋಂಥ ಜಯಮೃತ್ಯುಂಜಯ ಸ್ವಾಮಿಗಳು ಹೇಳಿದ್ದಾರೆ. ಅದ್ರ ಬಗ್ಗೆನೂ ಕೂಡ ಏನು ಹೆಸರಿಡಬೇಕು ಅನ್ನೋಂಥ ಚರ್ಚೆನೂ ಕೂಡ ನಾವು ಸೋಮವಾರ ಬೆಳಿಗ್ಗೆ ಸೇರಿದಾಗ ಅಲ್ಲಿ ಮಾಡೋರಿದ್ದೇವೆ. ಒಟ್ಟಾರೆ ಇಡೀ ಕರ್ನಾಟಕ ರಾಜ್ಯದ ಎಲ್ಲ ವರ್ಗದ ಜನರಿಗೂ ಕೂಡ ನ್ಯಾಯ ದೊರಕಿಸೋಂಥ ಒಂದು ದೊಡ್ಡ ಬ್ರಿಗೇಡ್ ಮಾಡಬೇಕು ಅನ್ನೋಂಥ ಚರ್ಚೆಯಲ್ಲಿ ಆರಂಭ ಮಾಡ್ತಾಯಿದ್ವಿ. ಆರಂಭದ ಪೂರ್ವಭಾವಿ ಸಭೆ 7ನೇ ತಾರೀಕು ಬೆಳಿಗ್ಗೆ 11 ಗಂಟೆಗೆ ಹುಬ್ಬಳ್ಳಿ ನಡೆಯುತ್ತೆ.